ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಅಭಿಷೇಕ್. ಇವತ್ತಿಂದ ನಾನು ಹೊಸ ಚಾನೆಲನ್ನು ತೆಗೆದೀನಿ. ಅದರ ಹೆಸರು Ayodhya Informative ಅಂತ ಹೇಳಿ. ಮುಂಜಾನೆ ಒಂದು ವಿಡಿಯೋ ಮಾಡಿದ್ದೆ, ಅದು ಇಂಗ್ಲೀಷ್ ಒಳಗೆ ನಂದು ಚಾನಲದ್ದು ಪರಿಚಯ ಮಾಡಿಕೊಟ್ಟಿದ್ದೆ. ಅದು ಆಮೇಲೆ ನನಗೆ ಒಂದು ಕೆಲವೊಂದು ಸಜೆಷನ್ಸ್ ಬಂದವು. ಸೊ ಅದು ಸಜೆಷನ್ಸ್ ಮೂಲಕ ಏನಂತಂದ್ರೆ, ನೀವು ಕನ್ನಡದಾಗೂ ವಿಡಿಯೋ ಮಾಡಿರಿ, ನೀವು ಕನ್ನಡದಾಗ ಮಾಡಿದ್ರೆ ಅದು ಭಾಳಷ್ಟು ಮಂದಿಗೆ ಹೋಗಿ ತಲುಪ್ತದ, ಅದರಿಂದ ಭಾಳಷ್ಟು ಮಂದಿಗೂ ಉಪಯೋಗ ಆಗ್ತದ ಅಂತ ಹೇಳಿ ನಂಗೆ ಸಜೆಷನ್ಸ್ ಬಂದವು. ಅದ್ರ ಸಲುವಾಗಿ ನಾ ಈ ಕನ್ನಡದಾಗೂ ನಂದು Ayodhya Informative ಚಾನಲದ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯವನ್ನು ಮಾಡಿಕೊಡ್ಲಿಕತ್ತೀನಿ. ಈ Ayodhya Informative ಅನ್ನುವಂತಹ ನನ್ನ ಚಾನೆಲ್ ಒಳಗೆ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ, 10ನೇ ತರಗತಿ, PUC 1, PUC 2 ಯಾರಿದ್ದಾರ ಅವರಿಗೆ ಗಣಿತ ಮ್ಯಾಥ್ಸ್ ಈಸಿ ಆಗಲಿ ಅಂತ ಹೇಳಿ ತಿಳ್ಕೊಂಡು ಈ ಚಾನಲನ್ನು ತೆಗ್ದೀನಿ. ಇದ್ರ ಒಳಗೆ ಏನು ಎಕ್ಸಾಂಪಲ್ಸ್ ಇರ್ತಾವ, ಏನು ಪ್ರಾಬ್ಲಮ್ಸ್ ಇರ್ತಾವ, ಅದನ್ನು ಕರೆಕ್ಟಾಗಿ ಪ್ರತಿಯೊಂದು ಸ್ಟೆಪ್ಸ್ ಮೂಲಕ ಕರೆಕ್ಟಾಗಿ ತಿಳಿಸೋದ್ರ ಮೂಲಕ ನಾ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ. ಅದಲ್ದನ ನಾ ಹ್ಯಾಂಡ್ ರಿಟನ್ ನೋಟ್ಸು ಸಹಿತ ಇದ್ರೊಳಗೆ ಅಪ್ಲೋಡ್ ಮಾಡ್ತೀನಿ. ಮತ್ತು ಇವು ಮೂರ ಮಂದಿಗೆ ಏನ್ರಿ ಅಂತ ಹೇಳಿ ಕೇಳ್ಬೋದು. ಆ ಮೂರ ಮಂದಿ ಮೂರ ಕ್ಲಾಸ್ದವ್ರಿಗೂ ಅಲ್ಲ, ಮೂರೇ ತರಗತಿದವ್ರಿಗೆ ಅಷ್ಟೇ ಅಲ್ಲದನೇ ಸಹಿತ ಇಂಜಿನಿಯರ್ಸ್ ಯಾರಿದ್ದಾರ, ಆಮೇಲೆ B.Com ಓದೋರಿಗೆ ಅವರಿಗೂ ಸಹಿತ ಹೆಲ್ಪ್ ಆಗಲಿ ಅಂತ ಹೇಳಿ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ನಾ ಇದ್ರೊಳಗೆ ಹೇಳ್ಕೊಡ್ಲಿಕ್ಕೆ ಹೊಂಟೀನಿ. ಆಮೇಲೆ ಈ ಸಬ್ಜೆಕ್ಟದ ಬಗ್ಗೆ ಅಷ್ಟೇ ಅಲ್ದನ ನಾ ಮತ್ತೆ ಇದ್ರೊಳಗೆ ಏನು ಮಾಡ್ತೀನಪ್ಪ ಅಂತಂದ್ರೆ, ನಮ್ಮ ಭಾರತ ಒಳಗೆ, ನಮ್ಮ ದೇಶದ ಒಳಗೆ ಕೆಲವು ವ್ಯಕ್ತಿಗಳ ಪರಿಚಯವನ್ನು ಮಾಡಿಕೊಡ್ತೀವಿ. ಅಂದ್ರೆ ಅವರ ದೇಶಕ್ಕೆ ಕೊಟ್ಟಂತಹ ಸಾಧನೆ, ಅವರ ಬದುಕಿದಂತಹ ರೀತಿ, ಅವ್ರು ನಮ್ಮ ದೇಶಕ್ಕೆ ಏನೇನು ಕೊಟ್ಟಾರ, ಸಂಸ್ಕೃತಿಯನ್ನು ಕಾಪಾಡಲಿಕ್ಕೆ ಎಷ್ಟು ಹೋರಾಡ್ಯಾರ, ಅವ್ರದ್ದೆಲ್ಲ ಮಾಹಿತಿಯನ್ನು ಹುಡುಕಿ ನಿಮ್ಮ ಮುಂದೆ ನಾವು ಅದನ್ನು ಕೊಡ್ತೀವಿ. ಆಮೇಲೆ ಅದಷ್ಟೇ ಅಲ್ದನ ಇನ್ನೊಂದು ಏನಪ್ಪ ಅಂತಂದ್ರೆ, ಕೆಲವೊಂದಿಷ್ಟು ಮಂದಿನ ಹುಡುಕಿ, ಕೆಲವೊಂದಿಷ್ಟು ವ್ಯಕ್ತಿಗಳನ್ನು ಹುಡುಕಿ ಅವರ ಜೊತೆ ಸಂದರ್ಶನ ಮಾಡಿ ಅದು ಸಹಿತ ಒಂದು ಪ್ರೇರಣೆ ಆಗಲಿ ಅಂತ ಹೇಳಿ ತಿಳ್ಕೊಂಡು ನಾವು ಈಗ Ayodhya Informative ಅನ್ನುವಂಥ ಚಾನಲನ್ನು ತೆಗ್ದೀವಿ. ಅದಕ್ಕೆ ನನಗೆ ನಿಮ್ಮೆಲ್ಲಾರ್ದು ಸಪೋರ್ಟ್ ಇರಬೇಕು. ನಿಮ್ಮ ಸಪೋರ್ಟ್, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ, ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡ್ಲಿಕತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅಂದ್ರೆ ನಮಗೆ ಮುಂದೆ ಚಲೋ ಚಲೋ ವೀಡಿಯೋಸ್ ಮಾಡ್ಲಿಕ್ಕೆ ನಮಗೂ ಒಂಥರ ಶಕ್ತಿ ಬಂದಂಗೆ ಆಗ್ತದೆ, ಒಂಥರ ಹುರುಪ್ ಬಂದಂಗೆ ಆಗ್ತದೆ. ಧನ್ಯವಾದಗಳು.